ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಕುಂಕುಮವನೇ ಇಟ್ಟು ಕೆನ್ನೆಗೆ ಹರಿಶಿನವ ಹಚ್ಚಿ, ಕುಂಕುಮವನೇ ಇಟ್ಟು ಕೆನ್ನೆಗೆ ಹರಿಶಿನವ ಹಚ್ಚಿ, ಹೂವನ್ನು ಮುಡಿಸುತ್ತಾ ರತ್ನದ ಬಳೆಗಳ ತೊಡಿಸುತ್ತಾ, ಹೂವನ್ನು ಮುಡಿಸುತ್ತಾ ರತ್ನದ ಬಳೆಗಳ ತೊಡಿಸುತ್ತಾ, ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಪಟ್ಟೆ ಪಿತಾಂಬರ ವಸ್ತ್ರಗಳನ್ನು ನೀಡುತ್ತಾ, ಪಟ್ಟೆ ಪಿತಾಂಬರ ವಸ್ತ್ರಗಳನ್ನು ನೀಡುತ್ತಾ, ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬೀರೆ. ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬೀರೆ. ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರ್ಗಂಚವ್ವ, ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರ್ಗಂಚವ್ವ. ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ. ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ. ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಿಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಹರಿಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ. ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ. ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಮಡಿಲನು ತುಂಬೀರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬೀರೆ.